ನಮಸ್ಕಾರ.
ನಾನು ಸವದತ್ತಿ ತಾಲೂಕಿನ ಸತ್ತಿಗೇರಿ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ಒಬ್ಬರ ಮನೆಗೆ ಸಂಬಂಧ ಮನೆಯವರ ತೊಂದರೆ ಇದೆ, ಅದನ್ನು ನೋಡ್ಲಿಕ್ಕೆ ಬಂದಿದ್ದೇನೆ. ಮುಂದೆ ನೋಡಿದ ಮೇಲೆ ನೀವು ನೋಡಿ.
ನೀರು.
ಏನಮ್ಮ ಹೆಸರು? ಅಳವು ಬಾಲವ್ವ. ಏನಾಗಬೇಕು? ಹರಿದಂಗದ್ರಿ ಮಗ ಆಗ್ಲಿ. ಮತ್ತೆ ಯಾರು ಸಿಕ್ಕಿಲ್ಲ ನಿಮಗೆ. ಅದಕ್ಕೆ ಹಿಂಗಾಗಿ ಒಳ್ಳೆಯವರು ಇರ್ಬೇಕು, ಹಿರಿಯರು ಇರ್ತಾರೆ. ಯಾವುದೇ ಮಂದಿರಗಳನ್ನ ಯಾವಾಗ ಕಟ್ಟ್ಯಾರ ಅನ್ನೋದು ನಾನು ಇದರಿಂದ ಹೇಳ್ಬಿಡ್ತೀನಿ. ನಾನು ಯಾವ ಹಬ್ಬದಾಗ ಯಾವ ತಿಥಿಯೊಳಗೆ ಕಟ್ಟ್ಯಾರ ಅಂತ ಹೇಳಿ ನಾವು ಸೂರ್ಯ ಈ ಇದರಿಂದ ಆ ದ್ವಾರ ಬಾಗಿಲ ಎಷ್ಟು ಕೋನದಾಗ ಎಷ್ಟು ಅಂಶದಾಗ ಅದ ಅಂತ ತಿಳ್ಕೊಂಡು ನಾವು ಅವಾಗ ಹೇಳ್ಬಿಡ್ತೇವೆ, ಇದು ಇಷ್ಟೇ ತರ ಬರ್ತದೆ ಅಂತ ಹೇಳಿ. ಇದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಈಶಾನ್ಯಕ್ಕೆ ಮುಖ ಇದ್ದಿದ್ದು ಪ್ಯೂರ್ ಆಗಲ್ಲ. ಈಶಾನ್ಯಕ್ಕೆ ನಾವು ಯಾವಾಗಂದ್ರೆ ಈಗ ಉಗಾದಿ ಸಮಯದ ಬಂದ್ರೆ ಸೂರ್ಯ ಸೆಂಟ್ರಲ್ಲಾಗಿರ್ತಾನೆ. ಆಮೇಲೆ ಉತ್ತರಾಯಣ ದಕ್ಷಿಣಾಯಣ ಅಂತ ಬದಲಿ ಆಗ್ತಿರ್ತದೆ, 6 ತಿಂಗಳು ಈ ಕಡೆ ಆಗ್ತಿರ್ತದೆ, ಹೀಗೆ ಇರ್ತಾವೆ. ಹ್ಮ್ ಹ್ಮ್.
ಇದು ಇಷ್ಟೇನಾ ನಿಮ್ಮ ಮನೆ? ಇಷ್ಟೇ ಸರ್. ಸ್ವಲ್ಪ ಲೈಟ್ ಹಚ್ಚಿರಿ ಇಲ್ಲಿ, ಫ್ಯಾನು ಇರಲಿ ಲೈಟು ಇರಲಿ. ಅವ್ರು ಕರೀಲಿ ಬರ್ರಿ. ಈ ಕಾಟ ನೋಡ್ತೀರಿ? ನೋಡಿ ಎಷ್ಟು ಅಳಗಾಡ್ತದೆ ನೋಡ್ರಿ. ಜಾಗ ಬಿಟ್ಟು ನೋಡ್ರಿ, ನೋಡ್ಕೊಂತೀರಿ ಅಷ್ಟೇ. ನೋಡ್ರಿ ಹೆಂಗೆ ಹೆಂಗೆ ವೈಬ್ರೇಷನ್ ಆಕೈತೆ.
ಹೌದ್ರ? ಈ ನನ್ನ ಕಾಲಿಟ್ಟಲ್ಲಿ ದೋಷ ಇದೆ. ಏನು ಹೌದಾ? ಏನು ನಾನು ನಿಂತೀನಿ ಆ ಜಾಗದಾಗ ನೋಡ್ರಿ, ತನ್ನ ಎಲ್ಲ ಕಡೆ ತಿರುಗ್ತದೆ ಕಾಟ, ಹಿಂಗೆ ತಿರುಗುವಂಗಿಲ್ಲ. ಇದು ಇಲ್ಲಿ ಏನೋ ಒಂದು ವಸ್ತು ಅದ, ಅಲ್ಲಿ ನಿಮ್ಗೆ ಗುರುತ್ವಾಕರ್ಷ ಶಕ್ತಿ ಅಥವಾ ಇಲ್ಲಿ ಏನೋ ಒಂದು ದೋಷಯುಕ್ತವಾದಂಥ ಸ್ಥಳ ಇದೆ ನೋಡ್ರಿ. ಹೌದಾ? ಅದು ಇದು ಒಂದೇ ಕಡೆ ನಿಲ್ಬೇಕು ಹೆಚ್ಚಾಗಿ. ಹೌದಾ? ಇದು ಅಂದರೆ ಇಲ್ಲಿ ಏನೋ ವೈಬ್ರೇಷನ್ ಕೆಳಗದೆ ನಡಕ ಇರ್ತದೆ, ಅದರಿಂದ ನಿಮ್ಗೆ ಈ ತೊಂದರೆಗಳ. ಈ ಜಾಗ ಗುರ್ತು ಹಾಕೊಡ್ರಿ. ಏನು? ಹಾಂ, ಇಲ್ಲಿ ಚಾಕು ಇಡ್ಬೇಡ್ರಿ, ಒಂದೇನೋ ಗುರುತ ಅಲ್ಲ, ಇದು ಬೇಡ.
ಗೆರೆ ಬಿಡ್ತೀನಿ.
ಕುಂಕುಮ ಗಿಂಕುಮ ಅಥವಾ ಇಲ್ಲ ಏನಾರು ಇಡ್ರಿ, ವಿಭೂತಿ ಇಡ್ರಿ. ಇಲ್ಲಿ ನೋಡ್ರಿ ಹೆಂಗಾಗುತ್ತೆ. ಇಲ್ಲಿ ಬರ್ರಿ ಯಜಮಾನ್ರಿ. ಹೌದಾ? ಇಲ್ಲಿ ನೋಡ್ರಿ. ಹೌದಾ? ಇಲ್ಲಿ ನೋಡ್ರಿ, ಇದು ಇಲ್ಲಿ ಹೋದಾಗ ಹೆಂಗೆ ನಿಲ್ತದ ನೋಡ್ರಿ. ಈ ಭಾಗ ಇದಿಷ್ಟು ಭಾಗ ಹೊಡಿಲಿಕ್ಕೆ ಹೌದ್ರಿ? ಇದಿಷ್ಟು ಸೆಂಟ್ರಲ್ ಭಾಗ ಏನು ನೋಡ್ರಿ, ಅಷ್ಟುದ್ರಲ್ಲಿ ಇದು ನೇರವಾಗಿ ನಿಲ್ಬೇಕ್ರಿ. ಇದು ಉತ್ತರ ದಕ್ಷಿಣವಾಗಿ ಇದು ನಿಲ್ಬೇಕು. ಅವಾಗ ನೋಡ, ಅದು ನಿಲ್ತಾ ಇಲ್ಲಿ ನಿಂತು ನೋಡ್ರಿ. ಹೌದಾ? ಇಲ್ಲಿ ನಿಂತು ರೌಂಡ್ ಮಾಡಲಿಲ್ಲ, ಅಲ್ಲಿ ರೌಂಡ್ ಮಾಡ್ತದ. ಏನು ನೋಡ್ರಿ, ಏನು ನೋಡ್ರಿ, ನೋಡ್ರಿ ಹೊಡೆದು ಬಿಡ್ತದೆ. ಒಂದೇ ಕಡೆ ನಿಲ್ಬೇಕಿದು. ಏನು ನೋಡ್ರಿ, ಇದು ಈ ಭಾಗದಲ್ಲಿ ದೋಷ ಇದೆ. ನೀವೊಂದು ಕೆಲಸ ಮಾಡ್ರಿ, ಇಲ್ಲೊಂದು ಗುರುತ ಹಾಕೊಡ್ರಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದೇವ್ರ ಜಗಲಿಗಳು ಹೆಂಗೆ ಪೂಜಾ ಮಾಡ್ತಿರೋ ಅದನ್ನು ಇಲ್ಲಿ ಒಂದು ತಾಟಿನಲ್ಲಿ ಇಟ್ಟು ಪೂಜಾ ಮಾಡಿ, ಪೂಜಾ ಮಾಡಿ ಎಡಿ ಇಲ್ಲೇ ಇಡ್ರಿ. ಇಡೊಂದು ತಾಸು 1.5 ತಾಸು ಬಿಟ್ಟು ಮತ್ತೆ ತೆಗೆದಿಟ್ರಿ. ಅಂದ್ರೆ ಅದನ್ನ ಅದು ಏನು ಬೇಕು ಅದನ್ನು ಶಾಂತಿ ಮಾಡ್ದಂಗೆ ಆಗುತ್ತೆ. ಅದು ಭೂಮಿ ಒಳಗೆ ಕಂಪನ ಜಾಸ್ತಿ ಅದ ಇಲ್ಲಿ. ಈ ಕಂಪನ ಇರಬಾರ್ದು. ಈ ಕಂಪನ ಇತ್ತು ಅಂದ್ರೆ ಇಲ್ಲಿರುವಂಥ ಎಲ್ಲ ಏನಪ್ಪಾ ಅಂದ್ರೆ ವಿದ್ಯುತ್ ಅಲೆಗಳನ್ನು ಅದು ಜಕ್ಕೊಂಡ್ಬಿಡುತ್ತೆ.
ನಿಮ್ಮಲ್ಲಿ ಇದ್ದದ್ದನ್ನು ಜಳ್ಕೋತದ. ಜಕ್ಕೊಂಡ ಕೂಡಲೇ ನಿಮ್ಗೆ ಜಡ್ಡು ಬರೋದು, ಏನೋ ಒಂದು ಕಾಯಿಲೆ ಬರೋದು, ಅಥವಾ ನೀವು ಯಾವ್ದಾರ ಕೆಲಸ ಹಿಡಿದ್ರೆ ಅದು ಫೇಲ್ ಆಗೋದು, ಇದು ಈ ಥರ ಆಗುತ್ತೆ. ಈ ಮನೆಯವ್ರು ಎಲ್ಲರಿಗೂ ಒಂದು ಸೌಖ್ಯ ಇರೋದಿಲ್ಲ, ಹೊಟ್ಟೆ ಇರೋದಿಲ್ಲ, ಏನೋ ಒಂದು ಕಿರಿಕಿರಿ ಕಿರಿಕಿರಿ.
ಹಾಂ ಈ ಚಲನ ಐತ್ರಿ ಸರ್.
ಹಾಂ, ಅದು ಇದನ್ನು ನಿವಾರಣೆ ಮಾಡ್ಕೋಬೇಕು. ದಿವಸ ಅಲ್ಲ, ಅಮಾವಾಸ್ಯೆ ಮತ್ತೆ ಹೆಂಗೆ ಹಿಡಿಬೇಕಂದ್ರೆ, ಅಮಾವಾಸ್ಯೆ ಪ್ರಾರಂಭದಿಂದ ಕೊನೆ ಒಳಗೆ ಎಷ್ಟು ತಾಸು ಇರ್ತದೆ ಅದು ಪಂಚಾಂಗನಾಗ ಗೊತ್ತಾಗ್ತದೆ ನಿಮಗೆ.
ಅಮಾವಾಸ್ಯೆ.
ಇವತ್ತು 6ರಿಂದ ಮರುದಿವ್ಸ 6ರ ತನಕ ಅಮಾವಾಸ್ಯೆ ಅದ ಅಂದ್ರೆ ನಡುವಿಗೆ ಏನು ಬರ್ತದ ಅಲ್ಲಿ 1 ತಾಸು 2 ತಾಸಿನಾಗ ನಾವು ಪೂಜೆ ಮಾಡ್ಬೇಕು. ಹಾಂ, ನೀವು ಚಾಲೂ ಮಾಡಿದ್ರಾಗೂ ಅದಕ್ಕೆ ಬೆಲೆ ಇಲ್ಲ, ಕೊನೆಗೂ ಬೆಲೆ ಇಲ್ಲ. ಅದು ಸೆಂಟ್ರಲ್ ಪಾಯಿಂಟ್ ಇದ್ದಾಗ ನೀವು ಅದನ್ನು ಕೊಡ್ಬೇಕು. ಕೆಲವು ಟೈಮ್ನಾಗ ಮುಂಜಾನೆ 10 ಗಂಟೆಗೆ ಅಮಾವಾಸ್ಯೆ ಸ್ಟಾರ್ಟ್ ಆಗ್ತದೆ, ಅದ್ರ ಮರುದಿವ್ಸ 10 ಗಂಟೆ ತನಕ ಇರ್ತದಂತ ತಿಳ್ಕೊಡ್ರಿ. ಈ 10:24ರೊಳಗೆ 12 ಮಾಡಿ 10ಕ್ಕೆ 12 ಕೂಡ್ಸ್ರಿ, 22 ಆತು. 22 ಅಂದ್ರೆ ಏನು? 10 ಗಂಟೆ. ಈ 10 ಗಂಟೆ ಒಳಗೆ 10, 10, 11 ಅಥವಾ 9, ಈ 3 ಟೈಮ್ ಒಳಗೆ ಇಲ್ಲಿ ಪೂಜೆ ಮಾಡಿ.
ಇದಕ್ಕೆ ಸರ್ ಗೃಹ ದೋಷ ರೀ ಏನ್ರಿ?
ಅಲ್ಲ, ಗ್ರಹ ದೋಷನೂ ಇರ್ತಾವೆ. ನಾವು ಹೇಳಿದ್ ನೀವು ಈಗ ಗ್ರಹ ದೋಷನೂ ನಿಮ್ಗೆ ಕೆಟ್ಟ ಅದೇ.
ಒಂದಾಗನ ಒಬ್ಬರು, ಒಬ್ಬರಾಗನ ಒಬ್ಬರು.
ಆಮೇಲೆ ವಾಸ್ತು ದೋಷನೂ ಇರ್ತದೆ, ಗ್ರಹ ದೋಷನೂ ಇರ್ತದೆ. ಇವೆಲ್ಲನೂ ಬಗೆಹರಿಸ್ಬೇಕು ಅಂತಂದ್ರೆ ನಾನು ಹೇಳಿದ್ದೀನಿ, ಇದು ಒಂದು ಪ್ರಾರಂಭ ಇಡ್ರಿ. ಆಮೇಲೆ ನಮ್ಮ ಮನೆಗೆ ಬಂದ್ರಿ ಅಂತಂದ್ರೆ ಇಡೀ ಈ ಮನೆಗೆ ಒಂದು ಕಟ್ ಹಾಕಿ ಕಟ್ ಮಾಡಿ ಕೊಡ್ತೇನೆ. ಇಲ್ಲಿ ಯಾವುದೂ ಋಣಾತ್ಮಕ ವಿದ್ಯುತ್ಗಳಾಗಲಿ ಅಥವಾ ಯಾವುದೇ ಕೆಟ್ಟ ವಿಚಾರಗಳ ಕಿರಣಗಳಾಗಲಿ ಇಲ್ಲಿ ಬರಲಾರ್ದಂಗೆ ನಾನು ತಡೆ ಹಿಡಿದಲಿಕ್ಕೆ ಒಂದು ಕಾಯಿ ಮಾಡಿಕೊಡ್ತೀನಿ, ಒಂದು ತಾಯ್ತ ಮಾಡಿಕೊಡ್ತೀನಿ. ಅದು ನಾ ಅಲ್ಲಿ ಬಂದ್ ಮಾಡಬೇಕು. ಈಗ ಇಲ್ಲಿ ಮಾಡ್ಲಿಕ್ಕಾಗಲ್ಲ. ಈಗ ಅವ್ರು ನಿನ್ನೆ ಅವ್ರು ಇಬ್ಬರು ಎರಡು ಹೇಳಿದರು, ರಾತ್ರಿ 1 ಗಂಟೆ ಕೂತ್ಕೊಂಡು 5 ಗಂಟೆ ತನಕನೂ ನಾನು ಬೆಳಿಗ್ಗೆ ಮಾಡ್ಬೇಕಾಗ್ತದೆ. ನಾನು ಇಲ್ಲ ಅಂತ ಸುಮ್ಮನೆ ಮಲ್ಕೋಬೇಕಂತ ಮಾಡಿದ್ದೆ. ನಾನು 2-3 ದಿವಸ ನಿದ್ದಿರೋದಿಲ್ಲ. ನಾವು ಕೂತೇವು ಅಂದ್ರೆ ಜಪಕ್ಕೆ 4-4 5 ತಾಸು ಕೊಡ್ಬೇಕಾಗ್ತದೆ. ಅದಾದ್ಮೇಲೆ ಫಲ ಸಿಗ್ತಿರ್ತದೆ. ಇದ್ರದಂತೂ ಇಷ್ಟು ಮಾಡಿರ್ತೀನಿ. ಈಗ ನೀವು ಒಂದು ಸಲ ಬರ್ರಿ, ಬಂದು ಅದನ್ನು ಇದನ್ನು ಮಾಡಿ ಕೊಟ್ಟಿರ್ತೀನಿ. ಅದನ್ನು ಬಂದು ಕಟ್ಕೊಂಡ್ಬಿಟ್ರೆ ಪರಿಹಾರ ಆಗ್ತದೆ ನೋಡ್ರಿ. ಬದಲಾವಣೆ ಆಗ್ಬಿಡ್ತದೆ ನೀವು ಅವಾಗ ಗೊತ್ತಾಗ್ತದೆ. ನಾವು ಹೇಳೋದು ಬೇಕಾಗಿಲ್ಲ, ನಿಮ್ಮ ಬದಲಾವಣೆ ಆಗೋದು ನಿಮ್ಗೆ ಬೇಕಾವಲ್ಲ, ಗೊತ್ತಾಗಬೇಕಲ್ಲ.
ಹ್ಞೂ ಹ್ಞೂ ರೀ.
ಹಾಂ, ಸುಮ್ಮನೆ ನಾವು ಏನೋ ಗಾಳಿ ಒಳಗೆ ಹಿಂಗೆ ಕೈ ಮಾಡ್ಕೊಂಡು ಹಿಂಗೆ ಮಾಡೋದು. ಹಾಂ, ಈಗ ದೇವ್ರಿಗೆ ಹೋಗ್ತೀರಿ, ದೇವರಲ್ಲಿ ಬೇಡ್ಕೋತೀರಿ, ಬದಲಿ ಆಗಿದ್ದು ನಿಮ್ಗೆ ಹೆಂಗೆ ಗೊತ್ತಾಗಬೇಕಲ್ಲ. ಎಲ್ಲ ದೇವರನ್ನು ಹೋಗ್ಬಿಡ್ತೀವಿ ನಾವು. ಒಂದು ದೇವ್ರು ಪೂಜೆ ಮಾಡೋದಿಲ್ಲ ನಾವು. ಸೋಮವಾರ ಒಂದು ಪೂಜೆ ಮಾಡ್ತಾರೆ, ಮಂಗಳವಾರ ಒಂದು ಮಾಡ್ತಾರೆ, ಬುಧವಾರ ಒಂದು ಮಾಡ್ತಾರೆ, ಮತ್ತೆ ಯಾವ ದೇವರಾಗ ಅಂತ ನಿಮ್ಗೆ ಗೊತ್ತಾಗಬೇಕು. ಹಂಗೆ ಹಂಗೆ ಚಲ್ಲಪಲ್ಲಿ ಹಾಕ್ಬಾರ್ದು. ಬರೋಬ್ಬರಿ ಅದೇ ಇದರಿಂದ ಅದನ್ನೇ ಮಾಡ್ರಿ, ನಿಮ್ಗೆ ಬರ್ತದೆ.
ಇದನ್ನು ಕುಡೀರಿ, ನಿಮಗೆ ಇದ್ದದ್ದು ಸ್ವಲ್ಪ ದೋಷ ಕಡಿಮೆ ಆಗುತ್ತೆ. ಪೂರಾ ಕುಡೀರಿ, ಯಾವುದು ಗುಡಿಸ್ಬೇಡ್ರಿ.
ಕಮ್ಮಿ ಆಗುತ್ತೆ.
ಇದು ದೈವ ಕೂಡಿಸ್ಕೊಂಡು ಬರ್ತದೆ, ನೀವು ಮಾಡ್ಬೇಕಂತ ಮಾಡಿರಲ್ಲ, ಇದು ದೈವ ಕೂಡಿಸ್ಕೊಂಡು ಮಾಡ್ರಿ, ಒಳ್ಳೇದಾಕದ. ಸ್ವಲ್ಪ ವಯಸ್ಸು ಹೆಚ್ಚಿಗೆ ಆಗಲಿ ನಿಮ್ಗೆ, ಆರೋಗ್ಯ ಆಯುಷ್ಯ ಹೆಚ್ಚಿಗೆ ಕೊಡಲಿ.
ಹ್ಞೂ.
ಹಾಂ, ನಿಮ್ಮ ಮನೆಗೆ ಕರ್ಸಿರಿ.
ಹ್ಞೂ.